ನಮಸ್ಕಾರ. ಊರಲ್ಲಿ ಒಂದು ಒಬ್ಬರ ಮನೆಯಲ್ಲಿ ಕಾರ್ಯಕ್ರಮ ಇತ್ತು. ಕಲ್ಲಪ್ಪಣ್ಣ ನಾವು ಊಟಕ್ಕೆ ಹೋಗಿದ್ದೆವು. ಹೋದಂಥ ಸಂದರ್ಭದಲ್ಲಿ ಊಟದ ಪಂಕ್ತಿಗೆ ಸಾಲಾಗಿ ಕೂತ್ಕೊಂಡಿದ್ದೆವು. ಕುಳಿತಂಥ ಸಂದರ್ಭದಲ್ಲಿ ಆ ಊರಿನಲ್ಲಿರ್ತಕ್ಕಂಥ ಒಬ್ಬ ಪ್ರಮುಖ ವ್ಯಕ್ತಿ ಬಂದರು. ಬಂದ ನಂತರ ಅವರನ್ನು ಮನೆಯವರು ಕೂಡ ಆದರದಿಂದ ಕರೆದ್ರು. ಮನ್ಯಾಗ ಕರೆದು ಗೌರವದಿಂದ ಅವರಿಗೆ ಒಂದು ಬೇರೆ ವ್ಯವಸ್ಥೆ ಮಾಡಕತ್ತಿದ್ರು. ಬಂದಂಥ ವ್ಯಕ್ತಿಗಳು, ಎಲ್ಲ ಬೇಡ, ನಾನು ಈ ಪಂಕ್ತಿಗೆ ಕುಂತು ಊಟ ಮಾಡಿ ಹೋಗ್ತೀನಿ ಅಂತ. ಅವರು ನಮ್ಮ ಪಂಕ್ತಿಗೆ ಕುಂತರು, ನಮ್ಮ ಕೂಡನೇ ಕುಂತರು, ಊಟ ಮಾಡಿದರು, ಹೋದರು. ನಾನು ಕಲ್ಲಪ್ಪಣ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊಂಟ. ಬರ್ತಾ ಕಲ್ಲಪ್ಪಣ ಅಂದ, ತಮ್ಮ ನೋಡ್ದಿ ಅಂತ. ಏನಪ್ಪ ಏನ ಅಂತ ನಾ ಕೇಳಿದೆ. ಅಲ್ಲೋ, ಅವ್ರು ಬಂದ್ರಲ್ಲ, ಸಾವ್ಕಾರ ಬಂದ್ರಲ್ಲ, ಬಂದಾಗ ನೋಡಿ ಎಷ್ಟು ಸರಳಾಗಿ ಕುಂತು ನಮ್ಮ ಕೂಡ ಊಟ ಮಾಡಿ ಹೋದರು ಅಂತಂದ. ಹೌದು ಬಿಡಪ್ಪ ಏನಂತ. ಅದೇ ನೀ ಇನ್ನೊಂದು ನೋಡ್ದಿ ಅಂತ ಕೇಳಿದೆ. ಏನಪ್ಪ ಏನ ಅಂತಂದೆ. ನಮ್ಮ ಕೂಡ ಕುಂತಿದ್ರಲ್ಲ ಬೇರೆಯವರು, ನೋಡಿದೆ ಕುಂತಿದ್ರು ಅಂತ ನಾನು ಅಂದೆ. ಇನ್ನೊಂದು ಪಂತ್ಯಾಗ ಕುಂತಿದ್ರಲ್ಲ ನೋಡ್ದೇನಂತ. ಹ್ಞೂ ನೋಡಿದೆ, ಅವರು ಕುಂತು ಊಟ ಮಾಡಿದ್ರಲ್ಲ ನೋಡು, ಅಲ್ಲೇ ಒಂದು ಭೇದ ಭಾವ ಇತ್ತು, ಆ ಪಂಕ್ತಿಯಲ್ಲೇ ಒಂದು ಭೇದ ಭಾವ ಇತ್ತು ಅಂತ ಹೇಳ್ದ ಕಲ್ಲಪ್ಪಣ್ಣ. ಏನು ಅಂತ ನಾ ಕೇಳ್ದೆ. ಬಡವರಿಗೆ ಒಂದಿಷ್ಟು ಕೊನೆಯ ಸ್ಥಾನ, ಅವ್ರು ಮೊದಲ್ಕೊಂದು ಬಂದಿದ್ದರು, ನಮ್ಮ ಕೂಡ ಕುಂದ್ರಕ್ಕೆ ಅವರು ಒಂಥರ ಮುಜುಗರ, ಇವರು ಬಂದರು, ಇವ್ರು ಕೂಡ ಕುಂದ್ರಕ್ಕೆ ನಮಗೆ ಮುಜುಗರ, ನಾವು ನಾವು ನಮ್ಮ ಕೂಡ ಕುಂತು ಊಟ ಮಾಡಿದರು. ನೋಡಿ, ಸಮಾಜದಲ್ಲಿ ಹೇಗಿದೆ ಅಂತಂತಂದರೆ ಅನ್ನೋ ಮಾತನ್ನು ಕಲ್ಲಪ್ಪಣ್ಣ ಹೇಳಕತ್ತಲ್ಲಿ.
ಹೇಳಪ್ಪ ಅಣ್ಣ ಅಂತ, ಸಮಾಜದಾಗ ಏನದ ವ್ಯವಸ್ಥೆ? ಬಡವ ಶ್ರೀಮಂತ ಅನ್ನೋ ವ್ಯವಸ್ಥೆ ಭಾಳ ಅದಪ್ಪ ಅಂತಂದು. ಅದು ಖರೆ ಅದ. ಬಡವರು ನೆಲದ ಮೇಲೆ ಕುಂತು ಉಂಡ್ರೆ ಇವನ ಹಣೆ ಬರ ಇಟ್ಟೆ ಅಂತಾರೆ. ಅದೇ ಒಬ್ಬ ಶ್ರೀಮಂತ ನೆಲದ ಮೇಲೆ ಕುಂತು ಉಂಡ್ರಂದ್ರೆ ಎಷ್ಟು ಸರಳಪ್ಪ, ಎಷ್ಟು ಒಳ್ಳೆಯ ವ್ಯಕ್ತಿಪ್ಪ ಅಂತಂತಾರೆ. ಇಬ್ಬರು ಕುಂತು ಉಣೋದು ನೆಲದ ಮೇಲೇ, ಇಬ್ಬರು ಉಣೋದು ಅದೇ ಊಟನೇ. ಆದರೆ ಈ ಸಮಾಜದ ಜನರ ದೃಷ್ಟಿಕೋನ ಅನ್ನೋದಲ್ಲ, ಅದು ಭಾಳ ವ್ಯತ್ಯಾಸ ಮಾಡ್ತದೆ ನೋಡಪ್ಪ. ಖರೇನ ಅದಲ್ಲ ಅಣ್ಣ, ಅದ್ರಾಗೇನು ವ್ಯತ್ಯಾಸ ಅದ? ಬಡವ ನೆಲದ ಮೇಲೆ ಕುಂತ್ರೆ ಅವನ ಹಣೆ ಬರೋದು, ಅವ ಬಡವ ಹೋಗ್ಯಾನ ಅದಕ್ಕೆ ನೆಲದ ಮೇಲೆ ಕುಂತು ಉಣ್ತಾನ ಅಂತಾರೆ. ಶ್ರೀಮಂತ ನೆಲದ ಮೇಲೆ ಕುಂತಂದ್ರೆ ಅವನಿಗೆ ಅವಕಾಶ ಇದ್ರೂ ಬಿಟ್ಟು ಕುಂದಿರ್ತಾನಲ್ಲ, ಅದು ಅವ್ನ ದೊಡ್ಡತನ. ಅದ್ರಾಗ ಏನು ವ್ಯತ್ಯಾಸ ಅದ ಅಂತ ನಾನು ಸರಿಯಾಗಿ ಹೇಳ್ದೆ ನೋಡಪ್ಪ ಈಗ ಅಂತಂತಂದ. ಶ್ರೀಮಂತನಿಗೆ ಅವಕಾಶ ಇದ್ರೂ ಕೂಡ ಅವ ಸರಳತೆಯನ್ನು ಬಯಸ್ತಾ ಇದ್ದಾನೆ, ನೆಲದಲ್ಲಿ ಕುಂದ್ರಕ್ಕೆ ಬಯಸ್ತಾ ಇದ್ದಾನೆ, ಅದು ಅವನ ಸರಳತೆ. ಆ ಅಂಥ ಅವಕಾಶಗಳನ್ನು ನಾವು ಸೃಷ್ಟಿಸ್ಕೊಳ್ಬೇಕು. ನಾವು ಬದುಕೋದು ಸರಳ ಬದುಕಮ್ಮ, ಆದ್ರೆ ನಮ್ಗೆ ಬೇಕಂದಾಗ ಆ ಅವಕಾಶಗಳು ಇರಬೇಕು ಅಂತ ಬದುಕನ್ನು ನಾವು ಬದುಕಬೇಕು. ನಾವು ಬಯಸ್ತೀವಿ, ನಮ್ಗೆ ಅವಕಾಶನೇ ಇಲ್ಲ ಅಂತಂದ್ರೆ ಅದು ಅಷ್ಟು ಸಂತೃಪ್ತ ಬದುಕು ಆಗಲ್ಲ ಅಂತ ಕಲ್ಪನೆ. ನಾ ಕಲ್ಪನೆ ಅಲ್ಲ ಅಣ್ಣ, ಎಲ್ಲರಿಗೂ ಹೆಂಗೆ ಅವಕಾಶ ಸಿಕ್ತು, ಆ ಅದೃಷ್ಟ ಯಾರ ಅದೃಷ್ಟ ಹೆಂಗೆ ಹೆಂಗೆ ಅದು ಹೆಂಗೆ ಯಾರಿಗೆ ಗೊತ್ತಪ್ಪ. ಎಲ್ಲರೂ ಬಡವರಾಗಿರ್ಬೇಕಂತ ಯಾರೂ ಇಷ್ಟಪಡಲ್ಲ, ಎಲ್ಲರೂ ಚೆಂದಾಗಿರ್ಬೇಕಂತ ಬಯಸ್ತಾರೆ. ಆದರೂ ಕೂಡ ಎಲ್ಲರೂ ಚೆನ್ನಾಗಿರೋಕ್ಕೆ ಆಗಲ್ಲ. ಯಾಕಂದರೆ ಅವರ ಶಕ್ತಿ ಸಾಮರ್ಥ್ಯಗಳೇ ಬೇರೆ, ಅವರ ವ್ಯಕ್ತಿತ್ವಗಳು ಬೇರೆ ಬೇರೆಯೇ ಆಗಿರೋದ್ರಿಂದ ಅಲ್ಲಿ ವ್ಯತ್ಯಾಸ ಆಗೇ ಆಗ್ತದ. ಆ ಕಲ್ಪನ ನೋಡ್ತಮ್ಮ. ಇಲ್ಲಿ ಇನ್ನೊಂದು ಗಮನಿಸೋ ವಿಚಾರ ಏನಂದ್ರೆ, ನಮ್ಗೆ ಅದೆಷ್ಟೋ ಸಾಮರ್ಥ್ಯಗಳು ಸಿಗ್ತಾವ, ಸಾಮರ್ಥ್ಯ ಇದ್ರೂ ನಾವು ಸರಳಾಗಿದ್ದೇವು ಅಂದ್ರೆ ಅದನ್ನು ನಮ್ಮ ನಿಜವಾದ ವ್ಯಕ್ತಿತ್ವಪ್ಪ. ಇವತ್ತು ಆತ ಬಂದು ನಮ್ಮ ಕೂಡ ಕುಂತು ಉಂಡೋದ್ನಲ್ಲ, ಅದು ಸರಳ ವ್ಯಕ್ತಿತ್ವ. ಸಾಮರ್ಥ್ಯದ ಅಲ್ಲಿ ಆ ಮನೆಯವರ ಆತಗೆ ವಿಶೇಷವಾದ ಆಸನದ ವ್ಯವಸ್ಥೆ ಮಾಡಿ ಬೇರೆ ಕುಂದ್ರಿಸಿ ಆತಗೆ ಊಟದ ವ್ಯವಸ್ಥೆ ಕೊಡೋಕೆ ಸಿದ್ಧರಿದ್ದರು ಮತ್ತು ಆಹ್ವಾನಿಸಿದರೂ ಕೂಡ ಈತ ಅದನ್ನು ನಿರಾಕರಿಸಿ ಎಲ್ಲರೊಂದಿಗೆ ಸೇರಿ ಸರಳತೆಯಿಂದ ಊಟ ಮಾಡ್ಯಾರ. ಹಂಗೆ ನಮ್ಮ ಬದುಕಿನಲ್ಲಿ ಕೂಡ ನಾವು ಸರಳವಾಗಿರ್ಬೇಕಂದ್ರೆ ಅವಕಾಶಗಳಿದ್ದರೂ ಕೂಡ ಅವಕಾಶಗಳಿದ್ದರೂ ಕೂಡ ಅತಿ ಆಸೆ ಪಡದೆ, ಕೆಲವೊಂದು ಸರ್ತಿ ನಾವೇನು ಮಾಡ್ತೀವಿ, ಅವಕಾಶ ಇದ್ದದಂದ್ರೆ ಅತಿ ಆಸೆ ಮಾಡಿಬಿಡ್ತೀವಿ. ಅತಿ ಆಸೆ ಮಾಡೋದ್ರಿಂದ ನಾವು ಕೆಟ್ಬಿಡ್ತೀವಿ, ಸಮಾಜ ಕೆಟ್ಬಿಡ್ತೀವಿ, ನಮ್ಮ ಕುಟುಂಬನ ಕೆಡಿಸ್ಬಿಡ್ತೀವಿ. ಕೆಡ್ತದ ಅತಿ ಆಸೆಯಿಂದ. ಅವಕಾಶ ಇದ್ರೂ ಅತಿ ಆಸೆ ಮಾಡದೆ ಸರಳವಾಗಿದ್ದೆವು ಅಂದರೆ ಸುಂದರ ಬದುಕು ಆಗಿರ್ತದೆ ನಮ್ಮೆಲ್ಲರದು. ಸಮಾಜನೂ ಸುಂದರವಾಗಿರ್ತದೆ, ಕುಟುಂಬನೂ ಸುಂದರವಾಗಿರ್ತದೆ, ನಮ್ಮ ಬದುಕು ಸುಂದರವಾಗಿರ್ತದೆ. ಅದಕ್ಕೆ ಅವಕಾಶಗಳನ್ನು ನಾವು ಸೃಷ್ಟಿಸ್ಕೊಳ್ಬೇಕು, ಆದರೆ ನಮ್ಮ ಬದುಕು ಸರಳವಾಗಿರಬೇಕು. ಅವಕಾಶಗಳು ಬಿಡಬಾರ್ದು, ಸೃಷ್ಟಿಸ್ಕೊಳ್ಬೇಕು, ಸಾಮರ್ಥ್ಯಗಳನ್ನು ಹೆಚ್ಚು ಮಾಡ್ಕೊಳ್ಬೇಕು ನಾವು. ಆದರೆ ನಮ್ಮ ಬದುಕು ಸರಳವಾಗಿರ್ಬೇಕು, ಅಂದರೆ ಸುಂದರವಾಗಿರ್ತದೆ. ಧನ್ಯವಾದಗಳು.